Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ವ್ಲಾಗ್ ಸ್ಟಾರ್ಟಿಂಗಲ್ಲೇ ಸುಬ್ಬುಗೆ ಸ್ನಾನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಯಶುನ ಸ್ಕೂಲಿಗೆ ಕಳ್ಸಿದ ಮೇಲೆ ಇವತ್ತು ಸುಬ್ಬು ನಿದ್ದೆ ಮಾಡದೇ ಇದ್ದಿದ್ದರಿಂದ ಬೇಗ ಮಲಗಿಸ್ಬೇಕಾಗಿತ್ತು. ಜೊತೆಗೆ ನನಗೂ ಇವತ್ತು ಕಡೆ ಕಾರ್ತಿಕ್ ಸೋಮವಾರದ ಪೂಜೆ ಇತ್ತು. ಸೊ ಅದಕ್ಕೆ ಅವನ್ನ ಬೇಗ ಮಲಗಿಸಿ ಪೂಜೆ ಮಾಡೋಣ ಅಂತ ಹೇಳಿ ಅವ್ನಿಗೆ ಇವತ್ತು ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಅವನಿಗೆ ತಲೆ ಸ್ನಾನದ ದಿನ ಪ್ರತಿ ಯಾವಾಗ ವಾರದಲ್ಲಿ 2 ಸರಿ ತಲೆ ಸ್ನಾನ ಮಾಡಿಸ್ತೀನಿ. ಸೊ ಆವಾಗ ನಾನು ಆಯಿಲ್ ಮಸಾಜ್ ಮಾಡ್ತೀನಿ. ಸೊ ಇವಾಗ ನಾನು ಸ್ವಲ್ಪ ಕೋಲ್ಡ್ ಸೀಸನ್ ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ಪಾಪುಗೆ ಮಸಾಜ್ಗೆ ಎಳ್ಳೆಣ್ಣೆ ಬಳಸ್ತೀನಿ. ಎಳ್ಳೆಣ್ಣೆ ಬಳಸೋದ್ರಿಂದ ಮಕ್ಕಳ ಬಾಡಿ ಹೀಟಾಗಿರುತ್ತೆ, ಜೊತೆಗೆ ಕೋಲ್ಡ್ ಅದೆಲ್ಲ ಏನೂ ಆಗಲ್ಲ. ಸೊ ಅದಕ್ಕೆ ನಾನಿವಾಗ ಎಳ್ಳೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡು ಯೂಸ್ ಮಾಡ್ಬೋದು. ನನಗೆ ನಾರ್ಮಲಾಗಿ ಮೋರಲ್ಲಿ ಒಂದು ಪ್ಯಾಕೆಟ್ ಸಿಕ್ಕಿತ್ತು ಎಳ್ಳೆಣ್ಣೆ, ಅದನ್ನು ತೊಗೊಬಂದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸುಮಾರು ಈ ಕೋಲ್ಡ್ ಸೀಸನ್ ಸ್ಟಾರ್ಟ್ ಆದಾಗಿಂದ ನಾನು ಸುಬ್ಬುಗೆ ಇದರಲ್ಲೇ ಮಸಾಜ್ ಮಾಡ್ತಾಯಿರೋದು. ಮೊದಲಿಗೆ ಆಲಿವ್ ಆಯಿಲ್ ಅದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೆ, ಬಟ್ ಕೋಲ್ಡ್ ಸೀಸನ್ನಲ್ಲಿ ಈ ಥರ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನಾನು ಎಳ್ಳೆಣ್ಣೆ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಮಾಡೋದ್ರಿಂದ ಈ ಕಫ, ಕೆಮ್ಮು ಅಥವಾ ಮಕ್ಕಳಿಗೆ ಈ ಸೀಸನ್ನಲ್ಲಿ ಜಾಸ್ತಿ ಕೋಲ್ಡ್ ಆಗುತ್ತಲ್ಲ, ಅದೆಲ್ಲ ಆಗದಿರ ಬಾಡಿ ಫುಲ್ಲು ಶಾಖವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದು ಫೇಸ್ಗೂ ಎಲ್ಲ ನಾನು ಅಪ್ಲೈ ಮಾಡ್ತೀನಿ, ಜೊತೆಗೆ ತಲೆಗೆಲ್ಲ ಅಪ್ಲೈ ಮಾಡ್ತೀನಿ. ಫೇಸ್ಗೂ ಅಷ್ಟೇ ಸ್ವಲ್ಪ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಸುಬ್ಬು ಸ್ಟಾರ್ಟಿಂಗ್ ಹುಟ್ಟಿದಾಗ ತುಂಬ ಕಲರ್ ಇದ್ದ. ಆ್ಯಂಡ್ ಅದಾದಮೇಲೆ ನಾನು ಸೆಬಾಮೆಡ್ ಪ್ರಾಡಕ್ಟ್ಸ್ ಏನು ಯೂಸ್ ಮಾಡಿದೆ ಅದು ಅವನಿಗೆ ಸೂಟ್ ಆಗಲಿಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗೋದಕ್ಕೆ ಸ್ಟಾರ್ಟ್ ಆದ. ಅದಾದಮೇಲೆ ಸೆಬಾಮೆಡ್ ಇನ್ನೂ ಉಳಿದಿತ್ತು, ಬಟ್ ನಾನು ಅದನ್ನು ಸ್ಟಾಪ್ ಮಾಡಿ ಹಿಮಾಲಯ ಪ್ರಾಡಕ್ಟ್ ಸ್ವಿಚ್ ಮಾಡಿದೆ. ಸೊ ಆವಾಗ ಅವನಿಗೆ ಸ್ವಲ್ಪ ಕಲರ್ ಓಕೆ ಅಂತ ಅನ್ನಿಸ್ತು. ಸೊ ಇವಾಗೂ ಅಷ್ಟೇ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಅವನು ಆಯಿಲ್ ಮಸಾಜ್ ಮಾಡಿಸ್ಕೊತಾನೆ. ಅವನಿಗೆ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋದು ಮತ್ತು ಸ್ನಾನ ಮಾಡಿಸ್ಕೊಳ್ಳೋದೆಲ್ಲ ತುಂಬ ಇಷ್ಟ. ಸ್ನಾನ ಮಾಡಿಸ್ಕೊಳ್ಳುವಾಗೂ ಅಷ್ಟೇ ತುಂಬ ಒಂದು ಏನೂ ಅಳಲ್ಲ, ಆರಾಮಾಗಿ ಬಿಸಿ ಬಿಸಿ ನೀರು ಹಾಕಿಸ್ಕೊತಾನೆ. ನೀರು ಬಿಸಿ ಇಲ್ಲ ಅಂದ್ರೇ ಅವನೇ ಕೇಳ್ತಾನೆ, ಮುಟ್ಟಿ ಮುಟ್ಟಿ ನೋಡ್ತಾನೆ ಬಿಸಿ ಇಲ್ಲ ಅಂದರೆ. ಬಿಸಿ ಬೇಕು ಅವನಿಗೆ. ನಾನು ನಮ್ಮಮ್ಮ ಮನೆಯಿಂದನೂ ಬಿಸಿ ನೀರನ್ನೇ ರೂಢಿ ಮಾಡಿರೋದ್ರಿಂದ ಆರಾಮಾಗಿ ಮಾಡಿಸ್ಕೊತಾನೆ. ಮತ್ತು ಕೂರಿಸ್ಕೊಂಡು ತಲೆಗೆ ಮಾಡಿಸ್ಬಾರ್ದು, ಮಲಗಿಸ್ಕೊಂಡೇ ಮಾಡಿಸ್ಬೇಕು. ಕೂರಿಸ್ಕೊಂಡು ಮಾಡಿದ್ರೆ ನೀರು ಬೀಳೋವಾಗ ಉಸಿರು ಬಿಗಿ ಹಿಡ್ಕೊತಾನೆ. ಸೊ ಅದಕ್ಕೆ ನಾನು ಕಾಲು ಮೇಲೆ ಹಾಕ್ಕೊಂಡೆ ಈಗೂ ಸ್ನಾನ ಮಾಡಿಸ್ತೀನಿ. ಸ್ನಾನ ಎಲ್ಲ ತುಂಬ ಎಂಜಾಯ್ ಮಾಡ್ತಾನೆ, ನಗಾಡಿಕೊಂಡು ನೀಟಾಗಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಕ್ಲೀನ್ ಮಾಡಿಸ್ಕೊತಾನೆ. ನಂಗೆ ಖುಷಿ ಕೊಡುತ್ತೆ. ಈವನ್ ಯಶುನೂ ಅಷ್ಟೇ, ಅವನೇನು ಅಷ್ಟು ಹಠ ಮಾಡಲಿಲ್ಲ, ಅವನಿಗೂ ಹಿಂಗೆ ನಾನು ಸ್ನಾನ ಮಾಡಿಸ್ತಾಯಿದ್ದೆ 9 ತಿಂಗಳಾದಮೇಲೆ. ಬಟ್ ಸುಬ್ಬುಗೆ ನಾನು 3ನೇ ತಿಂಗಳಿಂದನೇ ಮಾಡ್ಸೋಕ್ಕೆ ಸ್ಟಾರ್ಟ್ ಆದಮೇಲೆ ಅವ್ನು ಇನ್ನು ಯಾರ ಕೈಲೂ ಮಾಡಿಸ್ಕೊಳ್ಳಲ್ಲ, ನಾನೇ ಸ್ನಾನ ಮಾಡಿಸ್ಬೇಕು ಆ ಥರ. ಹಾಗೆ ಟಮ್ಮಿ ಎಕ್ಸಸೈಸ್ ಕೂಡ ಮಾಡಿಸ್ತಾಯಿದ್ದೀನಿ. ಇದರಿಂದ ಮಕ್ಕಳಿಗೆ ಗ್ಯಾಸ್ ಏನಾದರೂ ಇದ್ದರೆ ರಿಲೀಸ್ ಆಗುತ್ತೆ. ಹಾಗೆ ಲೈಟಾಗಿ ಬೆರಳುಗಳಲ್ಲಿ ಲೊಟ್ಕೆ ತೆಗೆಯೋದು ಅಂತಾರಲ್ಲ, ಅದೆಲ್ಲ ಮಾಡ್ತೀನಿ ನಾನು ಸುಬ್ಬುಗೆ. ಸುಬ್ಬು ಒಂಥರ ತಾತ ಥರ <laughs> ಲೊಟ್ಕೆ ಎಲ್ಲ ತೆಗೆಯೋದೆಲ್ಲ ಇಷ್ಟಪಡ್ತಾನೆ ಅವನು. ಸೊ ಟಮ್ಮಿ ಎಕ್ಸಸೈಸ್ ಮಾಡಿಸೋದ್ರಿಂದ ಮಕ್ಳಿಗೆ ಗ್ಯಾಸ್ ರಿಲೀಫ್ ಆಗುತ್ತೆ, ಹಾಗೆಯೇ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಆ ಥರ ಮಾಡ್ಕೊಳ್ಳಿ. ಮಕ್ಕಳು ಊಟ ಮಾಡಲ್ಲ ಅಂತೆಲ್ಲ ಹೇಳ್ತಿರಲ್ಲ, ಅಂಥವ್ರು ಜಾಸ್ತಿ ಅವ್ರಿಗೆ ಹೆವಿ ಎಕ್ಸ್ಟ್ರಾ ಫೀಡ್ ಮಾಡೋದನ್ನು ಕಡಿಮೆ ಮಾಡಬೇಕು. ಮನೇಲಿ ಕುಕ್ ಮಾಡೋದನ್ನು ಕೊಟ್ಟರೆ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಸೊ ನೋಡ್ಬೋದು, ಇವಾಗ ಹಾಯ್ ಮಾಡ್ತಿದ್ದೆ ನಾನು ಮಸಾಜೆಲ್ಲ ಮಾಡಿ. ಸೊ ಪಾಪುಗೆ ಸ್ನಾನ ಮಾಡಿಸಿ, ಅವನಿಗೆ ಊಟ ಮಾಡಿಸಿ, ನಿದ್ದೆ ಮಾಡಿಸಿ, ನಾನು ಮನೇಲಿ ಪೂಜೆ ಮಾಡಿ ಹಂಗೆ ಊಟ ಮಾಡಿಕೊಂಡು ಶಾಪಿಗೆ ಬಂದ್ವಿ. ಶಾಪಿಗೆ ಬಂದಮೇಲೆ ನಾವು ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಲೈಕ್ ಇವಾಗ ಆಲ್ರೆಡಿ ಮನೆ ನೋಡಿರೋದು ವಿಡಿಯೋ ನೀವೆಲ್ಲ ನೋಡೇ ಇರ್ತೀರ. ಸೊ ಸೈಟು ನಾವು ನೋಡ್ಕೊ ಬಂದಿದ್ದೀವಿ ಅಂತ ಹೇಳಿದೆ. ಸೊ ಅದರದ್ದು ಕ್ಲಿಪ್ಪಿಂಗ್ ಇದು. ನಾನು ಯಾವ ವೀಡಿಯೋಲಿ ಆ್ಯಡ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ಇದೇ ವೀಡಿಯೋಲಿ ಹಾಕೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಮುಂದೆ ನಮ್ಮ ಲಲಿತಕ್ಕ ಹೋಗ್ತಾಯಿದ್ದಾರೆ ಗಾಡೀಲಿ, ನಾನು ನಮ್ಮ ಮನೆಯವರು ಹಿಂದ್ಗಡೆ ಹೋಗ್ತಾಯಿದ್ದೀವಿ. ಸೊ ಈ ಸೈಟ್ನ ನಾವು ನೋಡಿರೋಂಥದ್ದು. ಇಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಅಕ್ಕ, 21 ಅದ.
ಬಟ್ ನಮಗೆ ಅಂತ ಒಂದು, ಅಂದರೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಾಲ್ಕೈದು ಜನ ಒಟ್ಟಿಗೆ ತೊಗೋಬೇಕಂತ ಅಂದ್ಕೊಂಡಿದ್ದೀವಿ.
ಅದ್ ನೋಡ್ಬೋದಿತ್ತು.
ಸೊ ಅದಕ್ಕೆ ಒಂದು ನಾಲ್ಕೈದು
ಅದ್ ಕೇಳಲೇ ಇಲ್ಲ ನಾನು.
21 ಕೇಳಿ ನೋಡಕ್ಕ, ಆ ಕಡೆ ಸಪ್ರೇಟಾಗಿ ಚೆನ್ನಾಗಿರ್ತದೆ.
ನಂಬರ್ಸ್ನ ಬಿಡಿಸ್ಕೊಂಡಿದ್ದೀವಿ. ಸೊ ಇದು ಅಂದರೆ ಇದು ಬಂದು ಬೆಂಗಳೂರು ಮೈಸೂರು ಹೈವೇನಲ್ಲೇ ಇದೆ.
ಅಷ್ಟಷ್ಟೇ ಬರ್ತದ ಎಲ್ಲ, ಇಲ್ಲ ಅದು ದೊಡ್ಡದು ಬರ್ಬೋದು.
ಚೆನ್ನಾಗಿದೆ ಎಲ್ಲ, ಸ್ಯಾನಿಟರಿ ಹಾಗೆಯೇ ಲೈಟು, ನೀರಿನ ವ್ಯವಸ್ಥೆ, ಮತ್ತು ಸೈಟ್ ನಂಬರ್ಸು ಎಲ್ಲ ಆಗಿದೆ.
ಅದೇ 21 ಇಲ್ಲಿವರೆಗೂ ಬರ್ಬೋದು.
ಸೊ ನೋಡ್ಬೋದು ನೀವು. ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ.
ಎಲ್ಲ 30 40ನೇನಾ ಅಕ್ಕ?
ಜೊತೆಗೆ ನಮ್ಮದೇ ಫೈನಲ್ ಡಿಸಿಷನ್ ಅಲ್ಲ, ಜೊತೆಗೆ ಇಲ್ಲಿ ರೋಡ್ ಕೂಡ ಸ್ವಲ್ಪ ಹೋಗುತ್ತೆ ಅಂತಲೂ ಹೇಳ್ತಾಯಿದ್ರು.
ಚೆನ್ನಾಗೈತೆ ನೋಡು, ಲೈಟ್ ಎಲ್ಲಾನು
ಚೆನ್ನಾಗೈತೆ.
ಸೊ ಅದಕ್ಕೆ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ರೆಡಿ ಇದೆ. ಸ್ವಿಚ್ ಹಾಕಿದ್ರು ನೀನಿಲ್ಲ ಎಲ್ಲ ಆನ್ ಆಗ್ಬರ್ತದೆ ನೋಡು.
ಅಂದರೆ ಒಂದು ಜಾಗ ಇರೋ ಕಡೆ
ನೀರುನು ಕೂಡ ಅದೆಷ್ಟೋ ನೀರು ಬಿದ್ದಿದ್ಯೇನೋ.
ಡ್ರೈನೇಜು, ವಾಟರು, ಎಲೆಕ್ಟ್ರಿಸಿಟಿ, ಸೈಟ್ ನಂಬರು ಎಲ್ಲ.
ಸಾವಿರಾರು ಜನ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಸೊ ಯಾವ್ದು ಸ್ಯಾಟಿಸ್ಫೈ ಆಗುತ್ತೋ ಅದನ್ನು ನೋಡೋಣ ಅಂತ ಹೇಳಿ ನೋಡ್ಕೊಬಿಟ್ಟು ಹೋಗೋಕೆ ಬಂದಿದ್ವಿ. ಜೊತೆಗೆ ನಮ್ಮ ಬಿಡದಿ ಫ್ರೆಂಡ್ ಸರ್ಕಲ್ಸಲ್ಲಿ ಒಂದು ನಾಲ್ಕೈದು ಜನ ಸೇರಿ ಒಂದೇ ಕಡೆ ತೊಗೋಬೇಕಂತ ಡಿಸೈಡ್ ಮಾಡಿದ್ದೀವಿ.
ನಾನು ಮಾಡ್ತಿದ್ದೀನಿ, ತಲೆ ಕೆಟ್ರೆ ಹೇಳಕ್ಕಾಗಲ್ಲ.
ಸೊ ಅದನ್ನು
<laughs>
ಜನವರಿಗೆ ಒಂದಾಯ್ತು.
ನೋಡಿಕೊಂಡು ನಮಗೆ ಸ್ಯಾಟಿಸ್ಫೈ ಆಗುತ್ತಾ ಅಂತ ನೋಡ್ಕೊಂಡು ಹೋಗೋಕೆ
ಇವಾಗ ನಮ್ದು ಇನ್ವೆಸ್ಟ್ಗೂ 3 ವರ್ಷಕ್ಕೆ ಬೇಕಲ್ಲಮ್ಮ.
ಹೌದು.
ಬಂದಿದ್ದೀವಿ. ಎಲ್ಲ ವ್ಯವಸ್ಥೆ ಆಗಿದೆ, ಅಂದರೆ ಒಂದು ಲೇಔಟಲ್ಲಿ ಏನೆಲ್ಲ ವ್ಯವಸ್ಥೆ ಬೇಕು ಅದು ಕಂಪ್ಲೀಟಾಗಿ
ರಿಜಿಸ್ಟರ್ ಮಾಡಿ ಬಿಸಾಕಿದ್ರು ನಾನು 3 ವರ್ಷ ತನಕ ನಾವು ಇದು ಕಟ್ತಾ ಇದ್ರು
ನಿಂಗೆ ಇದಾಯ್ತದೆ.
ಆಗಿತ್ತು. ಸೊ ಇಲ್ಲಿ ಸ್ಕ್ವೇರ್ ಫೀಟ್ಗೆ ಇಷ್ಟು ಅಂತಲೇ ಇದೆ.
3 ವರ್ಷಕ್ಕಿಂತ ಬೆಳೆಯೋದೇ ಇಲ್ವಾ?
ಬೆಳೆ ಅಲ್ವೇ?
ಮತ್ತು ತುಂಬ ಜನ ಲಾಸ್ಟ್ ವೀಡಿಯೋಲಿ ನಾವು ನೋಡಬೇಕು
ಅಲ್ಲ, ಈ ರೋಡ್ಗೆ ಇದು ಎಷ್ಟು ಬೆಳೀತದೆ ಇನ್ನ ಹೇಳು.
ಹೈಟ್ ಆಗೋದು ಬೇರೆ ಇಲ್ಲ ಗುಡ್ಡ.
ಎಲ್ಲಿ ಏನು ಎತ್ತ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ.
ಇವಾಗ ನಂದು ಹ್ಞೂ ಅಂದ್ರ ಆಯ್ತದೆ ಅಂದ್ರ.
ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಲೋಶಿತ್ ಡೆವಲಪರ್ಸ್ ಅಂತ ಇದು.
ಅಕೌಂಟ್ ಟ್ರಾನ್ಸ್ಫರ್ ಇದೆ ಅಂದ್ರೆ ಇವತ್ತು ನಾನು ಇನ್ನೂ ಕನ್ಫರ್ಮ್ ಮಾಡಿಲ್ಲ.
ಸೊ ಇಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಲ್ಲಿಂದ ನಾನು ಶಾಪ್ಗೆ ಹೋದೆ. ಮತ್ತು ಶಾಪಿಂದ 8, 7, 7:30ಗೆ ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಪಾಪುಗೆ ಒಂದು ಸೈಕಲ್ ಬುಕ್ ಮಾಡಿದ್ವಿ. ಸೈಕಲ್ ಬಂದು ನಮ್ಮ ಅತ್ತೆಗೋಸ್ಕರ, ಅಂದರೆ ನನಗಿಂತ ಪಾಪುಗಿಂತ ನಮ್ಮ ಅತ್ತೆಗೆ ತುಂಬ ನೀಡೆಡ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರಿಗೆ ಮಂಡಿ ನೋವು ಜಾಸ್ತಿ ಇರೋದ್ರಿಂದ ಪಾಪುನ ಯಾವಾಗಲೂ ಎತ್ಕೊಂಡು ಓಡಾಡೋದು ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಈ ಥರ ಇದ್ದರೆ ಅವರು ವಾಕ್ ಮಾಡೋದಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಬುಕ್ ಮಾಡಿದ್ವಿ. ತುಂಬ ದಿನ ಹಿಂದೆ ಬುಕ್ ಮಾಡಿದ್ದು, ಬೇಗನೆ ಬರಬೇಕಿತ್ತು, ಇವಾಗ ಬಂತು. ನಾನು ಇಲ್ಲೇ ನಿಯರ್ ಬೈ ಶಾಪಲ್ಲಿ ಎಲ್ಲಾದರೂ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ನಿಯರ್ ಬೈ ನಾವು ವಾಕರ್ ತೊಗೊಂಡಿದ್ದು ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು ಕಂಪ್ಯಾರಿಟಿವ್ಲಿ ಬೇರೆ ಕಡೆಗೆ. ಅದಕ್ಕೆ ನಾನು ಆನ್ಲೈನಲ್ಲಿ ಬುಕ್ ಮಾಡಿದೆ. ಇದು ಬಂದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು.
ನೆಕ್ಸ್ಟು ಸ್ವಲ್ಪ ದೊಡ್ಡವನಾದ್ಮೇಲೆ ಬೈಕು ಆ ಥರ ಏನಾದರೂ ನೋಡೋಣ ಅಂತ ಇವಾಗ ಜಸ್ಟ್ ಸೈಕಲ್ ತೊಗೊಂಡಿದ್ದೀವಿ. ನನಗೆ ಟು ಬಿ ಫ್ರ್ಯಾಂಕ್, ನಂಗೆ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಲೈಕ್ ಮಕ್ಕಳಿಗೆ ಎಲ್ಲ ಮಿನಿಮಲಾಗಿ ಬೆಳೆಸ್ಬೇಕನ್ನೋದು ನನ್ನ ಉದ್ದೇಶ. ಅತಿಯಾಗಿ ಶಾಪಿಂಗ್ ಮಾಡೋದು, ಅತಿಯಾಗಿ ಏನಕ್ಕೋ ಇನ್ವೆಸ್ಟ್ ಮಾಡೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ದರೆ ಖಂಡಿತ ಇನ್ವೆಸ್ಟ್ ಮಾಡ್ತೀನಿ. ಬಟ್ ಈ ಥರ ಎಲ್ಲ ಬಟ್ಟೆ ಅದು ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಮಕ್ಕಳು ಬೆಳೀತಾರೆ, ನಾವು ತಗೊಂಡಿದ್ದ ಬಟ್ಟೆನೇ ಫೈನಲ್ ಅಲ್ಲ. ಸೊ ಅದಕ್ಕೆ ಏನಿರುತ್ತೋ ಅದ್ರಲ್ಲಿ ಬೆಳೆಸ್ತೀನಿ. ಇನ್ ಕೇಸ್ ಎಲ್ಲಾದರೂ ಹೋಗ್ಬೇಕಂದ್ರೆ ಖಂಡಿತ ತಗೋತೀನಿ, ಅಷ್ಟೊಂದು ಇದು ಮಾಡಲ್ಲ, ಬಟ್ ಸ್ವಲ್ಪ ಮಿನಿಮಲ್ ಅಷ್ಟೇ. ಸೊ ನಾನು ಯೂಸರ್ ಮ್ಯಾನ್ಯಲ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿದೆ, ಬಟ್ ಅದರಲ್ಲಿ ಏನೂ ಕೊಟ್ಟಿರಲಿಲ್ಲ. ಮೊಬೈಲಲ್ಲಿರುವಂಥ ಫೋಟೋ ನೋಡಿಕೊಂಡೆ ನಮ್ಮ ಯಜಮಾನ್ರು ಎಲ್ಲನೂ ಫಿಟ್ ಮಾಡ್ತಾಯಿದ್ದಾರೆ. ಸೊ ನಮ್ಮ ಮಾವನೂ ಕುತ್ಕೊಂಡು ಹೇಳ್ಕೊಡ್ತಾಯಿದ್ದಾರೆ, ಅದನ್ನು ಸ್ಕ್ರೂ ಟೈಟ್ ಮಾಡು, ಲೂಸ್ ಮಾಡು ಅಂತ ಕುತ್ಕೊಂಡೆಲ್ಲ ಡೈರೆಕ್ಟ್ ಮಾಡ್ತಾಯಿದ್ರು. ಸೊ ಸುಬ್ಬುಗೆ ತುಂಬ ಇಷ್ಟ ಇತ್ತು, ಅವನು ಅದರಿಂದ ಎದ್ದು ಬರೋಕ್ಕೆ ರೆಡಿ ಇರಲಿಲ್ಲ, ಅಷ್ಟು ಇಷ್ಟಪಟ್ಟ. ಮಕ್ಳು ಖುಷಿನೇ ನಮಗೂ ಒಂಥರ ಖುಷಿ ಕೊಡುತ್ತೆ. ಮತ್ತು ಇದನ್ನು ಯಾರು ಕೊಡಿಸಿದ್ರು ಅಂತ ಕೇಳೋದಾದರೆ ಅದರದ್ದು ಒಂದು ಸ್ಟೋರಿ ಇದೆ. ಏನಂದರೆ ಅದು ನಾನೇ ತಗೊಂಡಿದ್ದು, ಬಟ್ ಸೆಲೆಕ್ಟ್ ಮಾಡಿದ್ದು ನಾನು, ಇದ್ರ ಪೇ ಮಾಡಿದ್ದು ಒಂದು ಪೇ ಯಾರ್ದು ಅಂತ ಕೇಳೋದಾದರೆ, ಸುಬ್ಬು ಬರ್ತಡೇಗೆ ನನ್ನ ತಮ್ಮ ಬಂದಿದ್ದ, ತಮ್ಮ ಒಂದಷ್ಟು ಅಮೌಂಟ್ ಕೊಟ್ಟಿದ್ದ ಸುಬ್ಬುಗೆ ಅಂತ, ಅದರಲ್ಲಿ ನಾನು ಈ ಸೈಕಲ್ನ ಬುಕ್ ಮಾಡಿಕೊಂಡೆ ಅಷ್ಟೇ. ಸೊ ಅವ್ರದ್ದು ಒಂದು ಮೆಮೊರಿ ಇರುತ್ತೆ, ಅಂದರೆ ನಮಗೂ ವ್ಲಾಗಲ್ಲೆಲ್ಲ ನೋಡಿದಾಗ ಯಾರು ಕೊಡ್ಸಿದ್ರು ಏನೋ ಅದೊಂದು ಮೆಮೊರಿ ಇರುತ್ತೆ ಅಂತ ಹೇಳಿ. ಸೊ ದುಡ್ಡನ್ನು ವೇಸ್ಟ್ ಮಾಡಬಾರ್ದು ಅಂತ ನಾನು ಹಾಗೆ ಇಟ್ಕೊಂಡಿದ್ದೆ. ಜೊತೆಗೆ ಒಂದು ಜಾಸ್ತಿನೇ ಕೊಟ್ಟಿದ್ದೆ ದುಡ್ಡನ್ನ, ಬಟ್ ಇದು ಒಂದು 2,500 ಆಗಿದೆ ಸೈಕಲ್ಲು ಅಷ್ಟೇ. ಸೊ ಈ ಉಳಿದಿರೋಂಥ ದುಡ್ಡಲ್ಲಿ ನನಗೆ ಒಂದು ಡಾಲರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಏನಾದರೂ ತೊಗೊಂಡ್ರೆ ಖಂಡಿತ ಶೇರ್ ಮಾಡ್ತೀನಿ. ಇದು ನನ್ನ ಅವ್ರ ಮಾಮ ಕೊಟ್ಟಿದ್ದ, ನನ್ನ ತಮ್ಮ ಕೊಟ್ಟಿದ್ದ ಅನ್ನೋದೊಂದು ಮೆಮೊರಿ ಇರುತ್ತೆ ಅಂತ ಹೇಳಿ ಒಂದು ಡಾಲರ್ ಬೈ ಮಾಡೋಣ, ಜೊತೆಗೆ ಒಂದು ಸೈಕಲ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ. ಸೊ ಅವನಂತೂ ಸೈಕಲ್ನ ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಅದ್ರಲ್ಲಿ ಕೂತ್ಕೊಂಡ್ರೆ ನಮಗೊಂದು ಸ್ವಲ್ಪ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರು ಫ್ರೀ ಇರ್ತೀವಿ ಅವ್ರು ರೌಂಡ್ ಕರ್ಕೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಿಂಪಲ್ಸ್ ಆಗ್ಬಿಟ್ಟಿದೆ. ರೆಡಿ ಮಾಡ್ಕೊಬಂದರೆ ನಮ್ಮತ್ತೆ ತಲೆ ನೋಡ್ಬೇಕಂತೆ.
ತಲೆ ನೋಡು.
ನಾವು ಅತ್ತೆಗೋಸ್ಕರ ಸೈಕಲ್ ಕೊಡ್ಸಿರೋದು.
ಓ, ನಾನು ತುಳಿಬೇಕೆ ಇವ್ರ ಮಗನಿಗೋಸ್ಕರ.
ಮತ್ತೆ ರಿಟರ್ನ್ ಮಾಡ್ಬಿಡ್ಲೆ?
ಯಾಕೆ ರಿಟರ್ನ್ ಮಾಡ್ಬೇಕು? ನಮ್ಮ ಮಗ ತುಳಿಯೋದು ಬೇಡ.
ನಮ್ಮ ಅತ್ತೆಗೆ ಪಾಪ ಮಂಡಿ ನೋವು, ಓಡಾಡ್ಸೋಕೆ ಕಷ್ಟ ಅಂತ ಕೊಡ್ಸಿದ್ರೆ.
ಮಗಿಗೆ ಅಂತ.
ಎಸ್ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಿದ್ದೇನಮ್ಮ?
ಚೆನ್ನಾಗಿದೆ.
ಕ್ರೀಮ್ ಯೂಸ್ ಮಾಡಿದ್ಮೇಲೆ.
ಹೌದಾ? ಅದೇನು ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಒಂದು ಕಾಣಿಸ್ತು.